ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಗಳು ನಮ್ಮ ನೆಚ್ಚಿನ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನರವರ ಹಾಗೂ ಜ್ಯೋತಿಬಾ
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ.
ಫುಲೆ ಹಾಗೂ.
ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿ ಪ್ರೀತಿಯ ಚಪ್ಪಾಳೆ. ದೇಶವ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ.
ಬೇಕು ಮಾನವ ಪ್ರೀತಿಯಿಂದ ಪ್ರೀತಿ ಹಂಚಲು.
All right, welcome back. Kanva Mart ಅರ್ಪಿಸುವ ಪಬ್ಲಿಕ್ ಟಿವಿ ಬೆಳಕು ಕಾರ್ಯಕ್ರಮದ ಎರಡನೇ ಭಾಗಕ್ಕೆ ಹೋಗ್ತಾ ಇದ್ದೀನಿ. ಭಾಳ ವಿಚಿತ್ರ. ಹ್ಞೂ ಒಂದೊಂದು ಸರ್ತಿ ನಮಗೆ ಒಂದೊಂದು ನಮಗೆ ಬಂದ್ರೇ ಕಷ್ಟ. ತಲೆ ತಟ್ಕೊಳ್ಳೋ ಅಂತಾರೆ, ಆಕಾಶ ನೋಡೋ, ಫ್ಯಾನ್ ನೋಡೋ ಅಂತಾರೆ, ನೀರು ಕುಡಿಯೋ ಅಂತಾರೆ. ಹ್ಞೂ ಏನು ಕುಡಿದ್ರು ಒಂದೊಂದ್ಸರಿ ನಮಗೇ ಆಗಲ್ಲ, ಭಾಳ ಕಷ್ಟ ಆಗ್ಬಿಡುತ್ತೆ. ಹಂಗಿದ್ದಾಗ ಲೈಫನ್ನೇ ಅದರಲ್ಲಿ ಕಳೀಬೇಕು ಅಂತ ಒಬ್ಬ ಮನುಷ್ಯನಿಗೆ ಏನಾದ್ರು ಶಿಕ್ಷೆ ಸಿಕ್ಬಿಟ್ರೆ ಗ್ರಾಚಾರ ಅದು. ಅಂಥದ್ದೊಂದು ಕತೆ ಇದು. ಏನು ಹೇಳ್ತಿದ್ದಾರೆ ಇವರು ಅಂತ ಅನ್ಕೊಳ್ಳೋದೆ ಆದರೆ ಈ ಸ್ಟೋರಿ ನೋಡ್ರಿ.
ಕೃಷಿಯನ್ನೇ ಅವಲಂಬಿಸಿದ ಈ ಬಡ ಕುಟುಂಬದ ಯಜಮಾನನೀಗ ಹಾಸಿಗೆಯನ್ನ ಹಿಡಿದಿದ್ದಾನೆ. ಒಂದು ತುತ್ತು ಅನ್ನ ತಿನ್ನಲಿಕ್ಕೂ ಸಾಧ್ಯವಾಗದಷ್ಟು ವಿಚಿತ್ರ ರೋಗ ಈತನ ಕುಟುಂಬದ ನೆಮ್ಮದಿಯನ್ನೇ ಕಸಿದುಕೊಂಡಿದೆ. ನೀರು ಕುಡಿದೇ ಬದುಕುತ್ತಿರುವ ಈ ವ್ಯಕ್ತಿಗೆ ನಿರಂತರ ಬಿಕ್ಕಳಿಕೆಗಳೇ ಜೀವಚ್ಛವಂತಾಗಿಸಿದೆ. ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಯರಕಿಹಾಳ ಗ್ರಾಮದ ಬಡ ರೈತನ ದುಸ್ಥಿತಿ ಇದು. ಯರಕಿಹಾಳ್ ತಾಂಡಾದ ಜಯರಾಮ್ ಕಸ್ತೂರೆಪ್ಪ ಚೌಹಾಣ್ ಬಡ ರೈತ. ಸುಮಾರು ನಲವತ್ತೈದು ಐವತ್ತು ವರ್ಷಗಳ ವಯಸ್ಸಿನ ಜಯರಾಮ್ಗೆ ಬಿಕ್ಕಳಿಕೆಯ ರೋಗ ಕಾಡ್ತಾ ಇದೆ. ಕಳೆದ ಐದಾರು ತಿಂಗಳುಗಳಿಂದ ಈ ಸಮಸ್ಯೆ ಕಾಡ್ತಾ ಇದ್ದು ಊಟವನ್ನ ಮಾಡಲಾಗುತ್ತಿಲ್ಲ, ನೀರೇ ಆಹಾರವಾಗಿದೆ. ಸತತ ಬಿಕ್ಕಳಿಕೆಯಿಂದಾಗಿ ಕೆಲವೊಮ್ಮೆ ಏಕಾಏಕಿ ಉಸಿರು ನಿಂತು ಪ್ರಾಣವೇ ಹೋದಂತಹ ಸ್ಥಿತಿ ನಿರ್ಮಾಣವಾಗುತ್ತಂತೆ.
ಬಾಗಲಕೋಟೆ, ಲಿಂಗಸ್ಗೂರು, ಮಹಾರಾಷ್ಟ್ರದ ಸೋಲಾಪುರ, ಬೆಳಗಾವಿ, ಬಿಜಾಪುರ, ಗಂಗಾವತಿ, ಮಣಿಪಾಲ್ ಆಸ್ಪತ್ರೆ ಹೀಗೆ ಅನೇಕ ಕಡೆಗಳಲ್ಲಿ ಚಿಕಿತ್ಸೆ ನೀಡಿದ್ರೂ ಬಿಕ್ಕಳಿಕೆ ರೋಗ ನಿಲ್ತಾ ಇಲ್ವಂತೆ. ಆಸ್ಪತ್ರೆಗಳಲ್ಲೇ ಮೂರರಿಂದ ನಾಲ್ಕು ಲಕ್ಷ ರೂಗಳನ್ನ ಖರ್ಚು ಮಾಡಿದ್ದಾರೆ. ಇದೀಗ ಹಾಸಿಗೆಯಲ್ಲೇ ಜೀವನ. ಇಬ್ಬರು ಗಂಡು ಮಕ್ಕಳು, ಒಕ್ಕಲುತನ ಇವರ ವೃತ್ತಿ. ಚಿಕಿತ್ಸೆಗಾಗಿ ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿದ ಜಯರಾಮ್ ಕುಟುಂಬ ಆರ್ಥಿಕವಾಗಿ ಸೋತು ಹೋಗಿದೆ. ಬಿಕ್ಕಳಿಕೆ ರೋಗದಿಂದ ಬಳಲುತ್ತಾ ಜೀವಶ್ಚವದಂತಾಗಿರುವ ಜಯರಾಮ್ ಚಿಕಿತ್ಸೆಗೆ ನೆರವು ಬೇಕಾಗಿದೆ. ಬರದ ಬರೆ ಹಾಗೂ ಮನೆ ಯಜಮಾನನ ಇಂತಹ ವಿಚಿತ್ರ ರೋಗ ಕೃಷಿಯನ್ನೇ ಅವಲಂಬಿಸಿದ ಈ ಕುಟುಂಬದ ನೆಮ್ಮದಿಯನ್ನೇ ಕಸಿದುಕೊಂಡಿದೆ. ಬೆಳಕು ಕಾರ್ಯಕ್ರಮದ ಮೂಲಕ ನೆರವು ಬಯಸಿ ಬಂದ ಈ ರೈತನ ಜೀವನಕ್ಕೆ ಯಾರಾದರೂ ಬೆಳಕಾಗಬಹುದು ಅನ್ನೋ ನಂಬಿಕೆ ನಮ್ಮದು.
ಆಲ್ ರೈಟ್, ಈ ಕಥೆಯನ್ನು ನೋಡಿದ್ದೀರಿ. I am surprised how is he surviving himself ಅಂತ. ಪಹ್, ಅನ್ಬಿಲೀವಬಲ್. ಓಕೆ, ಈ ಕಾಯಿಲೆಗೆ ತುತ್ತಾಗಿರುವಂತಹ ಜೈರಾಮ್ ನೀವೇನಾ? ಹನುಮಂತ ಇದೆ ನಿಮ್ಮ, ನೀವೇ ಜಯರಾಮ?
ನಾವೇ ರೀ,
ನನಗೆ ಕರೆಕ್ಟಾಗಿ ಹೇಳಿ, ನನಗೆ ಭಯ ನಿಮ್ಮದೇ ಜಯರಾಮ ಅಲ್ವಾ ಅಂತ ಕೇಳಿಸ್ಕೊಳ್ತಾ ಇದ್ದೀನಿ.
ನಾವೇ ನಾವೇ ಸರ್.
ನೀವೇ, ವೆರಿ ಗುಡ್. ಈ ಸಮಸ್ಯೆನ ನಮ್ಮ ಗಮನಕ್ಕೆ ತಂದಿರುವಂತಹ ಸರ್ಕಾರಿ ಶಾಲೆ ಟೀಚರ್ ನೀಲಪ್ಪನವರು, ನಮಸ್ಕಾರ. ವೆಸ್ಟ್ ಟೀಚರ್ಗಳು ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದಾರಪ್ಪ ನಮ್ಮ ಬೆಳಕೂನಲ್ಲಿ. ಯಾವಾಗ ಶುರುವಾಯ್ತಿದು?
ಇದು ಒಂದು ಆರು ತಿಂಗಳಾಗಿರ್ಬೇಕು ಸರ್.
ಆರು ತಿಂಗಳಾತೇನಾ?
ಹ್ಞೂ ರೀ.
ಹ್ಯಾಂಗೆ ಬಂತು? ಮೊದಲು ಆರಾಮಿದ್ರೇನಾ?
ಮೊದಲು ಆರಾಮಿದ್ವಿ, ಹೊಲ ಮನೆ ಕೆಲಸ ಮಾಡ್ತಿದ್ವಿ. ಅದು ತಲೆನೇ ತಲೆ ಹೊಡ್ಯಾಕತ್ತಿತ್ತು. ತಾಳಿಕೋಟಿಗೆ ಹೋಗಿ ಇದು ಚೆಕ್ ಮಾಡಿಸಿದ್ವಿ, ಚಾಸ್ಮಾ ಬಂತು. ಅಲ್ಲಿ ಚಾಸ್ಮಾ ಒಂದು ತಿಂಗಳು ಚಾಸ್ಮಾ ಹಾಕ್ಕೊಂಡಿದ್ದೆ. ಚಾಸ್ಮಾ ಹಾಕ್ಕೊಂಡಿಂದ ಗಸಕ್ಕನೆ ಇಲ್ಲಿ ಎದಿಗೆ ಬಂತು. ಎದಿಗೆ ಬಂತು. ಬಾಗಲಕೋಟೆಗೆ ಹೋಗಿದ್ವಿ, ಅದು ನೋವು ಎದಿಗೆ
ಏನು ಬಂತು ಎದಿಗೆ?
ಎದೆ ನೋವು
ಬಂತು, ನೋವು ಆಗತ್ತೆ ಎದೆ.
ಇಲ್ಲಿಂದ ಇಲ್ಲಿಗೆ ಬಂತೇನಾ?
ಹ್ಞೂ ಅದರಲ್ಲಿ ಬಾಗಲಕೋಟೆಗೆ ಹೋಗಿದ್ವಿ.
ಹಾಂ,
ಕೆರೋಡಿ ದವಾಖಾನೆಯಲ್ಲಿ ಹೋಗಿ ಇದು ಇ ಸಿ ಜಿ ಮಾಡಿಸಿದ್ವಿ, ಅಲ್ಲಿ ನಾರ್ಮಲ್ ಅಂತ ಬಂತು. ಅಲ್ಲಿಂದ ಮನೆಗೆ ಬಂದು ಮನೆಗೆ ಬಂದಿಂದು ಮತ್ತು ಇದಕ್ಕೆ ಹೋದಿದ್ವಿ ಕೇಲಿ ದವಾಖಾನೆ, ಇದು ಬೆಳಗಾವ್.
ಕೇಲಿ ದವಾಖಾನೆ ಗೊತ್ತಾತ್ ಬಿಡ್ರಿ, ಬೆಳಗಾವ. ಹಾಂ,
ಅಲ್ಲಿ ಹೋದ್ವಿ ರೀ. ಅಲ್ಲಿ ಹೋದಿ ಇದು ಎಲ್ಲ ಕ್ಯಾನಿಂಗ್ ಗೀನಿಂಗ್ ಎಲ್ಲ ಮಾಡಿಸಿದ್ವಿ ರೀ. ಅಲ್ಲಿ ನಾರ್ಮಲ್ ಬಂತು ಸರ್. ಗಂಗಾವತಿಯಲ್ಲಿ ಹಾಸ್ಪಿಟಲ್ ಚಲೋ ಆದಂತಂದ್ರೆ ಸರ್ ಅಲ್ಲಿ ಹೋಗಿದ್ವಿ. ಅಲ್ಲಿ ಹನ್ನೆರಡು ದಿವಸ ಇದು ಮಾಡಿದ್ರು, ನಮ್ಗೆ ಅಡ್ಮಿಟ್ ಮಾಡಿದ್ರು. ಅಲ್ಲಿ ನಾರ್ಮಲ್. ಎಲ್ಲಿ ಹೋದ್ರು ನಿನಗೆ
ಏನಾಗ್ತದ ನಿಮ್ಗೆ?
ಅದು ಬರೇ ಇದು ಬಿಕ್ಕಳಿ ಕಿರ್ಕೆ ಬರ್ತದೆ ಸರ.
ದಿಕ್ಕು
ಇದು ಇಲ್ಲ ಯಾವಾಗಲೂ ಹಾಗೆ ಸರ,
ಅಂದ್ರೆ ತಿಂದಾಗ ಮಾತ್ರ ಬರ್ತದೋ, ಯಾವಾಗಲೂ ಬರ್ತದೋ?
ಯಾವಾಗಲೂ ಬರ್ತದೆ.
ಮಲಗಿದ್ಮೇಲೆ ಬರಲ್ಲ, ಮಲಗ್ಲಿಕ್ಕಂದ್ರೆ ಬರ್ತದೆ.
ಹಾಂ,
ಮೊದಲು ಏನಿದ್ದಿಲ್ಲ ಸರ, ಇದು ನಡುವೆ ಎಚ್ಚರ ಆಯ್ತು.
ಅಂದ್ರೆ ಎಚ್ಚರವಾಗಿದ್ರೆ ಬರ್ತದ,
ಯಾವಾಗ ಎಚ್ಚರ ಆದ್ರೂ ಅವಾಗ ಬಂದೇ ಬರ್ತದೆ,
ಬಂದು ನಿಲ್ಲೋಂಗಿಲ್ಲ ಏನದ?
ನಿಲ್ಲಂಗಿಲ್ಲ ರೀ ಸರ್.
ಒಟ್ಟೆ ನಿಲ್ಲಂಗಿಲ್ಲ ಸರ್.
ಅದು ಹಿಂಗೆ ಆಗ್ತದ?
ಹ್ಞೂ
ಹಾಂ ಹಿಂಗೆ ಅದು ಒಂಥರನೇ ಉಚ್ಕಿ ಬಂದಂಗೆ ಬರೋದು.
ಹೆಂಗಾಗ್ತದ ಅದು?
ಇಲ್ಲಿಗೆ ಬಂದು ಗಂಟ್ಲ ಬಂದ ಕೆಜಿ ಹೊಟ್ಟೆ ಬಾವು ಬರೋದು.
ಬರೀ.
ಹೊಟ್ಟೆ ನೋವ್ತದೇನಾ?
ಹಾಂ, ಹೊಟ್ಟೆ ನೋವಾಗಲ್ಲ, ಬರೀ ಬಾವು ಬರುವುದು, ಒಟ್ಟು ತ್ರಾಸಾಗೋದು, ಇದು ಕುತ್ತಿಗೆಗೆ ಇರ್ತದೆ.
ಒಂದು ಏನು ತಿನ್ನಂಗೆ ಇಲ್ಲ ನೀವು,
ಇಲ್ಲ ಸರ್, ಅದು ಒಂದು ಚಪಾತಿ ಇಷ್ಟು ಅನ್ನ ತಿಂದ್ರೆ ಹೊಟ್ಟೆ ಬಾವು ಬರುವುದು.
ಮತ್ತೆ ಬಿಕ್ಕಳಿಕೆ ಬರ್ತದೆ,
ಹ್ಞೂ
ಹಾಂ, ಉಬ್ಳಿಕೆ.
ತಿಂದಿದ್ದೆಲ್ಲ ಆಚೆ ಬರ್ತದೇನಾ?
ಹ್ಞೂ ರೀ.
ಸರ್, ನಾನು ಇಂಟ್ರೋಲ್ ಬಿಟ್ಟಿದ್ದೆ ಸರ್.
ತಿಂದ್ರೂ ಅಷ್ಟೇ, ತಿನ್ಲಿಂದ್ರು ಅಷ್ಟೇ ಸರ್.
ತಿನ್ಲಿಕ್ಕಂದ್ರೂ ಆಟೆ, ತಿಂದ್ರೂ ಆಟೆ, ಒಟ್ಟು ಉಂಡ್ರೂ ಆಟೆ, ಉಣ್ಲಿಕ್ಕಂದ್ರೂ ಆಟೆ, ತ್ರಾಸು.
ಅಂದ್ರೆ ಏನಾದ್ರು ಉಂಡ್ರ ತಾನೇ ಆಚೆ ಬರಕ್ಕ?
ಹಾಂ, ಬರುದು ಬರುದು ರೀ.
ನಾನು ಸ್ಕೂಲ್ ಇಂಟ್ರೋಲ್ ಸ್ಕೂಲ್ ಇಂಟ್ರೋಲ್ ಬಿಟ್ಟಿದ್ದೆ ಸರ್.
ಮೊದಲು ಏನಿದ್ದಿಲ್ಲ ಸರ್,
ನಾನು ಇವ್ರನ್ನ ಇವ್ರನ್ನ ಹೊಂಟಿದ್ದೆ ಸರ್.
ನಿಮ್ಗೆ ಹೆಂಗೆ ಬಂತು ಬೆಸ್ಟ್ ಇದು?
ನಾನು ನನ್ನ ಶಾಲೆಯಿಂದ ಮನಿದೆ ಸರ್. ಇವಾಗ ನಾನು ಪ್ರತಿ ಸರಿ ನೋಡ್ತಿದ್ದೆ ಅವ್ನು ಸರ್. ಇವತ್ತರ ನಾನೇನು ಹೇಳ್ತೀನಿ ಅವ್ರ ಬಾಯಲ್ಲಿ ಹೋಗೋ ಸರ, ಇನ್ನೊಬ್ರು ಏನು ಹೇಳ್ತಾರೆ ಅವ್ರ ಬಲ್ಲಿ ಹೋಗೋ ಸರ್. ಸುಮಾರು ಇವರು ಅಡ್ಡಾಡೋಂಥ ಪ್ಲೇಸೇ ಇಲ್ಲ ಸರ್. ಮಾಟ ಮಂತ್ರ ದೇವರು ದಿಂಡ್ರು.
ಈಗ ನೀವೇನು ಸ್ಕೂಲ್ ಟೀಚರಲ್ಲಿ ಯಾವ ಸ್ಕೂಲ್ ಅದು?
Kannada school sir.
Kannada school.
ಹ್ಞೂ ಸರ್, ಒಂದರಿಂದ ಐದನೇ ಕ್ಲಾಸ್ ಸರ್.
ಒಬ್ಬರೇ ಟೀಚರೇನ?
ಒಬ್ಬರು ಅದಾರೆ ಸರ್, ಒಬ್ಬರು ಒಬ್ಬರು ಇದ್ದಾರೆ ಸರ್.
ಇಬ್ಬರಿದ್ದಾರೆ.
ಹ್ಞೂ ಸರ್.
ಎಷ್ಟು ಮಕ್ಕಳವ?
ಒಂದು ನಲ್ವತ್ತು ಮಕ್ಳು ಅದಾರೆ ಸರ್.
ನಲ್ವತ್ತು ಮಕ್ಕಳ.
ಹ್ಞೂ ಸರ್.
ನೀವು ಯಾವ್ದಾದ್ರು ದೊಡ್ಡ ಫೇಮಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದ್ಬಿಟ್ಟು ನನ್ನ ಹತ್ರ ಯಾಕ್ರಿ ಕರ್ಕೊಂಬಂದ್ರಿ?
ಸರ್, ಏನು ಮಣಿಪಾಲ್ ಆಸ್ಪತ್ರೆ ಹೋಗಿ ಸರ್, ಕೆ ಎಲ್ ಹೋಗ್ಯಾರ ಸರ್.
ಹಾಂ, ಏನಂತಾರೆ ವೈದ್ಯ ಡಾಕ್ಟ್ರ್?
ಆಮೇಲೆ ಸೋಲಾಪುರ ಹೋಗ್ಯಾರ, ಸೋಲಾಪುರ ಹೋಗ್ಯಾರ ಸರ್. ಅವರು
ಬರೀ ನಾರ್ಮಲ್ ಅಂತಾರೆ ಸರ್.
ಆಗೋಂಗಿಲ್ಲ ಅಂತಾರೇನ?
ಹ್ಞೂ, ನಾರ್ಮಲ್ ಜಡ್ ಅಂತಾರೆ ಸರ್.
ಹ್ಞೂ ಸರ್. ಅದ್ರಾಗ ಏನಿಲ್ಲ, ಬರೀ ನಾರ್ಮಲ್ ಅಂತ ಅಂತ ಹೇಳ್ತಾರೆ ಸರ್. ಎಲ್ಲ ರಿಪೋರ್ಟ್ ಅದಾವೆ,
ಎಂಡೋಸ್ಕೋಪಿ ಮಾಡ್ಸ್ಯಾರ sir, M R S M R S scanning
endoscopy ಎಲ್ಲ, M R
ಮತ್ತು
ಮಾಡ್ಸ್ಯಾರ Sir.
F scanning.
ಹಂಗಿದ್ಮ್ಯಾಗ ನಾವು ಏನು ಮಾಡ್ಬೇಕು ಅಂತೀರಿ ಮೇಸ್ಟ್ರೆ?
ಸರ್, ಅವ್ರು ಯಾರ್ದು ಯಾರಾದರೂ ದೊಡ್ಡ ಆಸ್ಪ ಡಾಕ್ಟ್ರ್ ಕಡೆಯಿಂದ
ಮಣಿಪಾಲಕ್ಕಿಂತ ದೊಡ್ಡ ಆಸ್ಪತ್ರೆ ಐತೇನ?
ಅದು ಸ್ಪೆಷಲಿಸ್ಟ್ ಯಾರಾದರೂ ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಸಹಾಯ ಮಾಡ್ಬೇಕು ಸರ್.
ಏನಾಗತ್ತಪ್ಪ, ನನಗಂತೂ ಅರ್ಥವೇ ಆಗ್ತಿಲ್ವೇ. ಅದೇ let me C. ಈ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿರುವಂತಹ ಪರಿಣಿತರು, ತಜ್ಞರು ಆಗಿರುವಂತಹ ಡಾಕ್ಟರ್ ಅಂಜನಪ್ಪನವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಡಾಕ್ಟ್ರೇ.
ಸರ್ ನಮಸ್ಕಾರ ಸರ್, ರಂಗನಾಥ್ ಸರ್.
ಡಾಕ್ಟ್ರೇ, ಈ ಸ್ಟೋರೀಸ್ ಏನು ಅನ್ಹರ್ಡ್ ಏನಲ್ಲ, ಆದರೆ ನನಗೆ ಗೊತ್ತಾಗ್ತಿಲ್ಲ ಯಾಕದಕ್ಕೆ ಒಂದು ಸಣ್ಣ ಏನಾದ್ರು ಪ್ರೊಸೀಜರ್ ಇದೆಯೋ ಅಥವಾ ಏನಾದರೂ ಒಂದು ಸ್ಮಾಲ್ ಟ್ರೀಟ್ಮೆಂಟ್ ಇದೆಯಾ ಗೊತ್ತಾಗ್ತಿಲ್ಲ.
ಹ್ಞೂ ಸರ್.
Is there any treatment?
Sir, ಸ್ಟೊಮಕ್ಗೂ ಚೆಸ್ಟ್ಗೂ ಮಧ್ಯೆ ಒಂದು ಡಯಾಫ್ರಮ್ ಅಂತ ಮಸಲ್ ಇರುತ್ತೆ ಸರ್.
ಓಕೆ.
ಅದು ಸ್ಪ್ಯಾಸ್ಮೋಡಿಕ್ ಕಂಟ್ರಾಕ್ಟ್ ಆದಾಗೆ ಹಿಕಪ್ಸ್ ಬರ್ತಾವೆ ಸರ್. ನಮಗೆ ಬಿಕ್ಕಳಿಕೆ ಅಂದ ತಕ್ಷಣನೇ ಬಹಳ ಇಂಪಾರ್ಟೆಂಟು ಕಿಡ್ನಿ ಫೇಲ್ಯೂರ್ ಇದೆಯಾ ಅಂತ ನೋಡ್ತೀವಿ ಸರ್.
ಹಾ
ಯೂರಿಯಾ ಕ್ರಿಯಾಟಿನ್ ಏನಾದ್ರು ಜಾಸ್ತಿ ಆಗಿ ಕಿಡ್ನಿ ಫೇಲ್ಯೂರ್ ಇರೋರು, but otherwise it is irritation of the diaphragm. ಎಲ್ಲ ಕಾಸ್ನು ರೂಲ್ ಔಟ್ ಮಾಡಿದ್ಮೇಲೆ ಬಹಳ ಸಾರಿ ಸೈಕಲಾಜಿಕಲ್
ಹಾ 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 ಹಾ
ಸೈಕಲಾಜಿಕಲ್ ಹಿಕಪ್ಸ್ ಅಂತ ಇರ್ತಾವೆ ಸರ್.
ಓಕೆ. ಓ, ಅದು ಇದೆಯಾ ಡಾಕ್ಟ್ರೇ?
ಹೌದು ಸರ್, ಮೋಸ್ಟ್ ಇಂಪಾರ್ಟೆಂಟ್ ಸರ್. ಅದು ಬಹಳ ಜನಕ್ಕೆ ಅನ್ಫಾರ್ಚುನೇಟ್ಲಿ ಗೊತ್ತಾಗೋದಿಲ್ಲ.
ಅಂದರೆ ಮನಸ್ಸಿನಲ್ಲಿ ಆ ಭ್ರಮೆ ಬಂದು ಹಾಗೇ ಬರುತ್ತೆ.
ಹೌದು ಸರ್.
ಅಯ್ಯೋ my goodness. ಒಬ್ಬ ಓಕೆ, ಈ ಕೇಸ್ನ ಏನು ಮಾಡೋಣ ಡಾಕ್ಟ್ರೇ?
ಹೌದು ಸರ್, ಅವ್ರನ್ನ ಕಳಿಸ್ಕೊಟ್ರೆ ನಾನು ಅಡ್ವೈಸ್ ಮಾಡಿ ಅವ್ರಿಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತೀನಿ ಸರ್.
ಈ ಕೇಸ್ ಕೊಡ್ತೀರಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್.
ಏಯ್, ಬೆಸ್ಟ್ ಆಯ್ತಲ್ಲ ಹಂಗಾರೆ. ಬಟ್ it is curable ಅಲ್ಲ?
Sir hundred percent sir, hundred percent curable
Curable? Okay, hundred percent curable. Okay, what long procedure ಇದು? ಎಷ್ಟು ತಿಂಗಳುಗಳು ತಗೊಳುತ್ತೆ ನಾರ್ಮಲಿ ಟ್ರೀಟ್ಮೆಂಟ್ಸು?
ಸರ್. ನಾನು ಅವ್ರಿಗೆ ಮಾಡಿಕೊಡ್ತೀನಿ. It's not a long term treatment. ನನಗೆ ಅವ್ರು ನೋಡಿದ ಮೇಲೆ, ಅವ್ರ ರಿಪೋರ್ಟ್ಸ್ ನೋಡಿದ ಮೇಲೆ.
ಹಾಂ, ಯಾಕಂದರೆ ನನಗೊಂದು ಭಯ ಇರೋದೇನು ಅಂದರೆ, ಭಾಳ ದೂರದ ಊರು ಪಾಪ ಯಾದಗಿರಿ.
ಹ್ಞೂ ಸರ್. ಎಲ್ಲಿಂದ ಬಂದಿರೋರು ಸರ್ ಅವರು?
ಹಾಂ, ಯಾದಗಿರಿ ಡಾಕ್ಟ್ರೇ.
ಎಲ್ಲಿಂದ ಬಂದಿರೋರು ಸರ್?
ಹಾಂ
ಯಾದಗಿರಿ ಯಾದಗಿರಿ
ಸರ್, ಇಲ್ಲಿ ಕಳಿಸ್ಕೊಡಿ ಸರ್. ನಿಮ್ಮ ಸ್ಟುಡಿಯೋ ನೆಕ್ಸ್ಟ್ ಸ್ಟ್ರೀಟ್ನಲ್ಲೇ ನನ್ನ ನರ್ಸಿಂಗ್ ಹೋಮ್ ಇದೆ, ಮಮತಾ ಇಲ್ಲ
ನಾನು ಕಳಿಸ್ಕೊಡ್ತೀನಿ ಡಾಕ್ಟ್ರೆ. ಯಾದಗಿರಿ ಸುರಪುರ ತಾಲೂಕು.
ಕಳಿಸಿ ಸರ್. ನಾನೆಲ್ಲ ಎಂ ಬಿ ಬಿ ಎಸ್ ಮಾಡಿರೋದು ಬಳ್ಳಾರಿ, ಎಂ ಎಸ್ ಮಾಡಿರೋದು ಹುಬ್ಳಿ. ಈ ಮಂದಿ ನನಗೆ ಭಾಳ ಇಷ್ಟ, ಅವ್ರ ಭಾಷೆ ಇಷ್ಟ.
ಆ ಸರಿ ಬಿಡ್ರಿ, ಹಂಗಾರೆ ಆಯ್ತೀಗ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಯ್ತೀಗ.
ಅವ್ರನ್ನ ಅವ್ರನ್ನ ಅವ್ರಿಗೆ ಸುಖವಾಗಿ ಮಾತಾಡಿಸಿ ಕಳಿಸ್ಕೊಡಿ ಸರ್.
ಹಾಗಾದರೆ ಕಳಿಸ್ಕೊಡ್ತೀನಿ ಡಾಕ್ಟ್ರೆ, ದಯವಿಟ್ಟು ಅದೇನಾಗುತ್ತೆ ಮಾಡಿಕೊಟ್ಬಿಡಿ ಡಾಕ್ಟ್ರೆ.
ನಾನು ಸಹಾಯ ಮಾಡಿಕೊಡ್ತೀನಿ ಸರ್.
ಆಯಿತು ಡಾಕ್ಟ್ರೆ, ಸೋ ನೈಸ್.
Thank you sir.
ಈಗ thank you ಡಾಕ್ಟ್ರೆ. ಜಯರಾಮ್, ಈಗ ಒಂದು ಕೆಲಸ ಮಾಡಿರಿ, ನಾನು ಇದ್ರದ್ದು ಎಕ್ಸ್ಪರ್ಟ್ ಡಾಕ್ಟ್ರ್ ಹತ್ರ ಕಳಿಸ್ಕೊಡ್ತೀನಿ ನಿಮ್ಮನ್ನು, ಆಯಿತಾ?
ಹ್ಞೂ ಸರ್.
ಆದರೆ ಒಂದೇ ಒಂದು ಕಂಡೀಷನ್ ಮೇಷ್ಟ್ರೆ, ಆ ಕಂಡೀಷನ್ ನೀವು ಒಪ್ಪಿದ್ರೆ ಕಳಿಸ್ತೀನಿ, ಇಲ್ದಿದ್ರೆ ಕಳಿಸಲ್ಲ, ಹಿಂಗೆ ವಾಪಸ್ ಕಳಿಸ್ಬಿಡ್ತೀನಿ ಇಲ್ಲಿಂದಾನೆ.
ಸರ್. ಸರ್. ಸರ್.
ಏನು ಟ್ರೀಟ್ಮೆಂಟ್ ಡಾಕ್ಟ್ರ್ ಹೇಳ್ತಾರೆ ಅದನ್ನು ಒಂದು ದಿನಾನೂ ತಪ್ಪಿಸದೆ ಎಂಡ್ವರೆಗೂ ಮಾಡಬೇಕು.
ಸರಿ ಸರ್. ಸರಿ
ಮತ್ತೆ ತಪ್ಪಿಸ್ ಗಿಪ್ಸಿದ್ರೆ ಮಾತ್ರ ಬುರುಡಕ್ಕೆ ತಾಕ್ಬಿಡ್ತೀನಿ, ಹೇಳಿದ್ದೀನಿ ನಾನು.
ಸರಿ
ಆಯ್ತು ಸರ್.
ನೀವು ಎನ್ಶೂರ್ ಮಾಡಬೇಕು, ಇಲ್ಲಿ ಕರ್ಕೊಂಬಂದಿರೋದ್ರಿಂದ ನಿಮಗೆ ಈ ಶಿಕ್ಷೆ, ನಿಮಗೆ ಈ ಜವಾಬ್ದಾರಿ.
ಓಕೆ ಸರ್.
ಹಾಂ, ಮಧ್ಯ ನಿಲ್ಸ್ ಗಿಲ್ಸಿದ್ರೆ ಮಾತ್ರ ಸುಮ್ಮನಿರಲ್ಲ, ನಿಮ್ಮನ್ನು ಹಿಡ್ಕೊತೀನಿ ನಾನು.
ಸರಿ ಸರ್. ಸರಿ ಸರ್.
ಆಲ್ ರೈಟ್, ಮೇಷ್ಟ್ರಿಗೆ ಕೊಡ್ತೀನಿ ನಾನು ಇದನ್ನು, ಯಾಕೆ ಅಂದರೆ ಮೇಷ್ಟ್ರು ಈ ಸ್ಟೋರಿ ತಂದಿರೋದ್ರಿಂದ. ಮೇಷ್ಟ್ರ, ಇದು ನಿಮಗೆ Eco ಲೆಮಿನೇಟ್ನವರು ಲುಮಿನೇಟ್ನವ್ರು ಕೊಡೋದು.
Thank you sir. Thank you sir.
ನಿಮ್ಮ ಊರಿಗೆ ಹೋದ್ಮೇಲೆ ಚಾರ್ಜ್ ಮಾಡ್ಕೊಳ್ಳಿ. ಚಾರ್ಜ್ ಮಾಡ್ಕೊಂಡ್ಮೇಲೆ ರಾತ್ರಿ ಹೊತ್ತಲ್ಲಿ ಯಾವತ್ತಾರು ಕರೆಂಟ್ ಇಲ್ದಿದ್ದಾಗ ಯಾವ್ದಾದ್ರು ಮಗುಗೆ ಪಾಠ ಹೇಳ್ಕೊಡ್ಬೇಕು ಅಂದರೆ ಇದನ್ನು ಯೂಸ್ ಮಾಡಿರಿ.